ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಸುಮಾರು ಹದಿನೈದು ವರ್ಷಗಳ ಹಿಂದೆ ನಡೆದಂಥ ಕೆಲಸ ಇದು. ನನ್ನ ಹಿರಿಯ ಗೆಳೆಯರೊಬ್ಬರು ಒಂದು ಕಾಲೇಜಿನ ಪ್ರಾಂಶುಪಾಲರಾಗಿ ನಿವೃತ್ತಿಯಾದರು. ಮೂರು ಜನ ಹೆಣ್ಮಕ್ಳು, ಒಬ್ಬ ಮಗ. ಪಾಪ ಶಿಕ್ಷಕರಿಗಾಗಿ ಬರೋ ಆದಾಯನೇ ಕಮ್ಮಿ ಅಲ್ವಾ, ಹೇಗೋ ಮಾಡ್ಕೊಂಡು ನಿಭಾಯಿಸ್ಕೊಂಡು ನಿವೃತ್ತರಾಗೋದ್ರೊಳಗೆ ಇಬ್ಬರು ಹೆಣ್ಮಕ್ಳು ಮದುವೆ ಮಾಡಿಬಿಟ್ಟಿದ್ರು. ನಿವೃತ್ತಿ ಆದ್ಮೇಲೆ ಬಂತಲ್ಲ ದುಡ್ಡು ಒಂದಿಷ್ಟು, ಮೂರನೇ ಮದುವೆ ಮಾಡಿದರು. ಮೂರನೇ ಅಳಿಯ ಇದ್ದಾನಲ್ಲ, ಅವನು ವೈದ್ಯ, ಹೊಸ ಅಳಿಯ. ಈ ಶಿಕ್ಷಕರ ಮಗ ಆಗ ತಾನೇ ಇಂಜಿನಿಯರಿಂಗ್ ಮುಗಿಸಿ ಒಂದು ಸಣ್ಣ ಕೆಲಸಕ್ಕೆ ಸೇರ್ಕೊಂಡಿದ್ದ. ಒಬ್ಬನೇ ಮಗ ಆದ್ರಿಂದ ತುಂಬ ಪ್ರೀತಿ, ಭರವಸೆ, ಕನಸುಗಳಿದ್ದು. ಒಂದು ದಿನ ಶಿಕ್ಷಕರು ಹಿಂಗೆ ಹೋಗ್ತಿರ್ಬೇಕಾದ್ರೆ ಸಂಜೆ ಮಾರ್ಕೆಟಲ್ಲಿ ಎದೆಯಲ್ಲಿ ಚುಳುಕ್ ಅಂದಂಗೆ ಆಯ್ತಂತೆ. ಕಣ್ಣಿಗೆ ಕತ್ಲೆ ಬಂದಂಗಾಯ್ತು. ಅಲ್ಲೇ ಸಾವರ್ಸ್ಕೊಂಡು ಅಂಗಡಿ ಮುಂದೆ ಕೂತ್ಬಿಟ್ರು. ಅಂಗಡಿಯವನು ಪರಿಚಯ ಇದ್ದವನು. ಆತ ಏನು ಮಾಡ್ದ, ಇವ್ರ ಮೂರನೇ ಎಳೆ ಇದ್ನಲ್ಲ ವೈದ್ಯ, ಅವನಿಗೆ ಫೋನ್ ಮಾಡ್ದ. ವೈದ್ಯ ತಾನೆ, ಮೂರನೇ ಎಳೆ ಅಂದ್ರೆ ಜಾಸ್ತಿ ಪ್ರೀತಿ ಬೇರೆ. ತಕ್ಷಣ ಬಂದ, ಆಸ್ಪತ್ರೆಗೆ ಸೇರಿಸ್ದ. ಪರೀಕ್ಷೆ ಮಾಡಿ ಪರೀಕ್ಷೆ ಆಯ್ತು, ಪರೀಕ್ಷೆ ಎಲ್ಲ ಪರೀಕ್ಷೆ ಆಗ್ಬೇಕಲ್ಲ, ಅದು ಡಾಕ್ಟರ್ ಬೇರೆ ಇವನು. ಕೊನೆಗೆ ಬೈಪಾಸ್ ಶಸ್ತ್ರಚಿಕಿತ್ಸೆ ಆಗಬೇಕು ಅಂತ ತೀರ್ಮಾನ ಆಯಿತು. ಶಿಕ್ಷಕರು ಏನು ಮಾಡ್ತಾರೆ ಪಾಪ, ಕೊನೆ ಎಳೆಯನೇ ಅಲ್ವೇ, ಅವನೇ ವೈದ್ಯ. ಕರ್ಕೊಂಡು ಹೋದ, ಅಡ್ಮಿಟ್ ಮಾಡಿದ ಹಾಸ್ಪಿಟ್ಲಿಗೆ. ಶಸ್ತ್ರಚಿಕಿತ್ಸೆ ಆಗಬೇಕು ಅಂತ ತೀರ್ಮಾನ ಆಯಿತು. ಶಸ್ತ್ರಚಿಕಿತ್ಸೆ ಆಯಿತು. ಆಗಿನ ಕಾಲದಲ್ಲಿ ಸ್ನೇಹಿತರೆ ಬೈಪಾಸ್ ತುಂಬ ಸುಲಭ ಚಿಕಿತ್ಸೆ ಆಗಿರಲಿಲ್ಲ. ಇವತ್ತೇನು ಆಪರೇಷನ್ ಮಾಡಿದ ನಾಲ್ಕು ತಾಸಿಗೆ ಹೋಗ್ಬಿಡು ಮನೆಗೆ ಅಂತ ಅನ್ಬೋದು. ಅಲ್ಲಿ ಹಂಗಿರಲಿಲ್ಲ. ಒಂದು ಇಪ್ಪತ್ತು ದಿವಸ ಇಪ್ಪತ್ತೈದು ದಿವಸ ಆಸ್ಪತ್ರೆ ಇರಬೇಕಾಗ್ತಿತ್ತು. ಶಸ್ತ್ರಚಿಕಿತ್ಸೆ ಆದಮೇಲೆ ಮೂರು ದಿನ ತೀವ್ರ ನಿಗಾ ಘಟಕದಲ್ಲಿ ಇಡ್ತಿದ್ರು. ಹಿಂಗೆ ಮಲ್ಕೋಬೇಕು ಆಕಾಶ ಕಡೆ ಮುಖ ಮಾಡಿ ಅಂಗತ್ವಾಗಿ. ಆ ಹೊತ್ತಿಗೆ ಶಿಕ್ಷಕರು ನಿವೃತ್ತಿ ಆದಮೇಲೆ ತಮ್ಮ ಮುಂದಿನ ಜೀವನಕ್ಕೆ ಅಂತ ಇಟ್ಕೊಂಡಿದ್ರಲ್ಲ ಪುಟ್ಟ ಗಂಡು ಹಣಕಂಟು ಕರಗಿ ಹೋಗಿತ್ತು. ಅವ್ರು ತಮ್ಮ ಆರೋಗ್ಯ ಚಿಂತೆ, ಸಂಸಾರ ಚಿಂತೆ, ಹಣದ ಚಿಂತೆ. ವಾರ್ಡಿಗೆ ಸ್ಥಳಾಂತರ ಮಾಡಿದ ಮೇಲೆ ಕೆಲವೇ ಕೆಲವು ಜನರನ್ನ ಭೇಟಿಯಾಕೋ ಅವಕಾಶ ಕೊಟ್ಟರು ವೈದ್ಯರು. ಈ ಶಿಕ್ಷಕರ ಜೊತೆಗೆ ಮೂವತ್ತು ವರ್ಷ ಕೆಲಸ ಮಾಡಿದಂಥ ಇನ್ನೊಬ್ಬ ಶಿಕ್ಷಕರು ಈ ಸ್ನೇಹಿತನಿಗೆ ಹಿಂಗಾಗಿದೆ ಅಂತ ಗೊತ್ತಾಗಿ ಆಸ್ಪತ್ರೆಗೆ ನೋಡೋಕೆ ಹೋದ್ರಂತೆ. ಆದರೆ ಹಿಂದಿನ ದಿವಸ ಒಂದು ಘಟನೆ ಆಗಿದೆ. ಈ ಮಲ್ಕೊಂಡಿದ್ದಾರಲ್ಲ ಶಿಕ್ಷಕರು ಶಸ್ತ್ರಚಿಕಿತ್ಸೆ ಆಗಿ, ಅವರೊಬ್ಬನೇ ಮಗ ತಂದೆಗೋಸ್ಕರ ಅಲ್ಲಿ ಇಲ್ಲಿ ಓಡಾಡಿ ಔಷಧಿ ತರ್ತಿರುವಂಥ ಹುಡುಗ ಸಾಯಂಕಾಲ ಮೋಟರ್ ಸೈಕಲ್ ತೊಗೊಂಡು ಹೋಗಿದ್ದಾನೆ. ಮಳೆ ಆಗಿದೆ, ಮೋಟರ್ ಸೈಕಲ್ ಜಾರಿ ಬಿದ್ದು ಕಾಲು ಮುರುಕೊಂಡು ಅದೇ ಆಸ್ಪತ್ರೆಯಲ್ಲಿ ಮೂಳೆ ವಿಭಾಗದಲ್ಲಿ ಸೇರಿಸಿದ್ದಾರೆ. ಇದನ್ನು ತಂದೆಗೆ ಹೇಳಿರಲಿಲ್ಲ. ಇನ್ನೂ ಪಾಪ ಬೈಪಾಸ್ ಮಾಡಿ ಮಲ್ಕೊಂಡಿದ್ದಾರೆ, ಮೂರು ದಿವಸ ಆಯಿತು, ಹೇಳಿಲ್ಲ ಅವ್ರಿಗೆ. ಈ ಶಿಕ್ಷಕ ಸ್ನೇಹಿತ ಇದ್ದಾನಲ್ಲ, ಮಿತ್ರನ ಭೇಟಿಯಾಗೋಕೆ ವಾರ್ಡಿಗೆ ಹೋದರು. ಕಂಡ್ರು, ಪಾಪ ಏನಪ್ಪ ಇದು, ಮೂಗಿನಲ್ಲಿ ಕೊಳವೆ, ಬಾಯಲ್ಲಿ ಕೊಳವೆ, ಕೈಯಲ್ಲೆಲ್ಲ ಟ್ಯೂಬ್ ಹಾಕಿದ್ದಾರೆ, ಭಾಳ ಕೆಟ್ಟ ಅನ್ಸ್ಬಿಡ್ತು. ಆ ಮಿತ್ರನ ದೆಸೆ ನೋಡಿ ಕಣ್ಣಲ್ಲಿ ನೀರು ಬಂತು. ಏನು ಮಾಡ್ಬೇಕು ಅವರು? ಏನೋ ಏನೋ ಹಿಂಗಾಯ್ತಲ್ಲ ನಿನ್ನ ಅವಸ್ಥೆ, ಅಯ್ಯೋ ಪಾಪ ಏನಪ್ಪ ನಿಂದು, ಮೂಗಿನಲ್ಲಿ ಪೈಪು, ಬಾಯಲ್ಲಿ ಪೈಪು, ಏನೇನು ಗತಿ ಇದು ಅಂದರು. ಇದು ಪ್ರೀತಿ ಇರೋ ಸರಿ, ಹೇಳೋ ಸರಿನಾ ಅಂತ ಆಮೇಲೆ ನೋಡೋಣ. ಅಷ್ಟೇ ನಿಲ್ಲಿಲ್ಲ ಅವರು. ನೀನು ಹಿಂಗೆ ಆಕಾಶ ಕಡೆ ಮುಖ ಮಾಡಿ ಮಲ್ಕೊಂಡಿದ್ದಿ ನೋಡು, ನಿನ್ನ ಮಗ ಅಪಘಾತ ಮಾಡ್ಕೊಂಡು ಆಸ್ಪತ್ರೆ ಸೇರಿದ್ದಾನೆ ಅಂತ ಹೇಳ್ಬಿಟ್ರು. ಶಸ್ತ್ರಚಿಕಿತ್ಸೆ ಆದಂಥ ಶಿಕ್ಷಕರಿಗೆ ಪ್ರಜ್ಞೆ ಮತ್ತೆ ತಪ್ಪೋಯ್ತು. ಡಾಕ್ಟರ್ ಬಂದು ಹೊರಗೆ ಹಾಕ್ರಿ ಅವ್ರನ್ನ ಅಂಥೇಳಿ ಸ್ನೇಹಿತರನ್ನು ಹೊರಗೆ ಹಾಕಿದ್ರು. ಸ್ನೇಹಿತರು ಕೆಟ್ಟವರಲ್ಲ ಸ್ವಾಮಿಯವರು, ಒಳ್ಳೆಯವರು. ನಮ್ಮಲ್ಲಿ ಬಹಳ ಜನ ಹಾಗೆ ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಆದರೆ ಯಾವಾಗ ಏನು ಹೇಳಬೇಕು ಅಂತ ಪ್ರಜ್ಞೆ ಇರೋಲ್ಲ. ಸಂದರ್ಭಕ್ಕೆ ಉಚಿತವಾಗದಂಥ ಮಾತು ಎಂಥ ಅನರ್ಥವನ್ನಾದರೂ ಮಾಡ್ಬೋದು. ಈ ಮಾತು ಅನ್ನೋದು ಬಾಣ ಇದ್ದ ಹಾಗೆ, ಯಾವುದೇ ವಸ್ತುಗೆ ಹಾನಿ ಮಾಡಬಲ್ಲಂಥದ್ದು. ಆದರೆ ಬಾಣ ಬಿಡೋದಕ್ಕಿಂತ ಮೊದಲು ಒಂದು ಕ್ಷಣ ಯೋಚನೆ ಮಾಡಿ ಬಾಣ ಬಿಡೋದು ಒಳ್ಳೇದು. ಸ್ನೇಹಿತನಿಗೆ ಹೋಗಿ ಈ ಘಟನೆ ಹೇಳಿ ಅವ್ರು ಎಚ್ಚರ ತಪ್ಪು ಹಂಗೆ ಮಾಡಿದ್ರಲ್ಲ, ನಾವು ಹಂಗೆ ಮಾತ್ರ ಮಾಡಬಾರ್ದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.